ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ಪಲ್ಲವಿ ರಾವಪ್ಪ ನಿಳೆ. ನಾನು ಎಂಟನೇ ತರಗತಿಯಲ್ಲಿ ಓದುತ್ತಿ ಓದುತ್ತಿದ್ದೇನೆ. ನನ್ನ ಶಾಲೆ ಹೆಸರು ಶ್ರೀ ಉಜ್ಜಯಿನಿ ಜಗದ್ಗುರು ಸಿದ್ದೇಶ್ವರ ಪ್ರೌಢಶಾಲೆ, ವರೂರು. ಈಗ ನಾನು ಪೋಷಣಾ ಕಾ ಮಾಸಾಚರಣೆಯ ಅಂಗವಾಗಿ ಈರುಳ್ಳಿ ಸೇವಿಸುವುದರಿಂದ ಆರೋಗ್ಯದ ಪ್ರಯೋಜನಗಳನ್ನು ತಿಳಿಸಿಕೊಡುತ್ತೇನೆ. ಮೊದಲನೆಯದಾಗಿ, ಕೂದಲಿನ ಆರೋಗ್ಯವನ್ನು ಉತ್ತೇಜಿಸುತ್ತದೆ. ಎರಡನೆಯದಾಗಿ, ಚರ್ಮದ ಕಾಂತಿಗೆ ಉತ್ತಮ. ಮೂರನೆಯದಾಗಿ, ಜ್ವರ ಮತ್ತು ಕೆಮ್ಮನ್ನು ನಿಯಂತ್ರಿಸುತ್ತದೆ. ನಾಲ್ಕನೆಯದಾಗಿ, ಈರುಳ್ಳಿ ಕ್ಯಾನ್ಸರ್ಗೆ ಹೆಚ್ಚು ಪ್ರಯೋಜನಕಾರಿ. ಐದನೆಯದಾಗಿ, ಹೃದಯ ಕಾಯಿಲೆಗೆ ಅಪಾಯ ಕಡಿಮೆಗೊಳಿಸುತ್ತದೆ. ಆರನೆಯದಾಗಿ, ರಕ್ತದಲ್ಲಿ ಸಕ್ಕರೆಯನ್ನು ನಿಯಂತ್ರಿಸುತ್ತದೆ. ಏಳನೆಯದಾಗಿ, ಜೀರ್ಣಕ್ರಿಯೆಯನ್ನು ಉತ್ತೇಜಿಸುತ್ತದೆ. ಎಂಟನೆಯದಾಗಿ, ರಕ್ತ ಪರಿಚಲನೆಯನ್ನು ಸುಧಾರಿಸುತ್ತದೆ. ಒಂಬತ್ತನೆಯದಾಗಿ, ತಲೆಹೊಟ್ಟನ್ನು ಕಡಿಮೆ ಮಾಡುತ್ತದೆ. ಹತ್ತನೆಯದಾಗಿ, ನೆತ್ತಿಯ ಉರಿತವನ್ನು ಶಮನಗೊಳಿಸುತ್ತದೆ. ಧನ್ಯವಾದಗಳು.